ಕೈ ಬಿಡು, ನೀ ಕೈ ಬಿಡು, ಕೈ ಬಿಡು. ಪಕಡ್ರಿ, ಪಕಡ್, ಪಕಡ್.
ತಗೊಂಡ್ ಬಂದಿರ ಅಂತ ಹೇಳತ್ರಿ, ಊರಿಂದ ಬಂದಿರಿ.
ನಾವು ಹಳ್ಳಿ ಊರಿಗೆ ಗೊತ್ತು, ಈಗ ಊರಿಗೆ ಗೊತ್ತು ಹಳ್ಳಿ. ಈಗ 500 ಹಚ್ಚು.
500.
ಇನ್ನ 6,500 ಉಳಿತು.
ಯಾರವರು? ಅಜ್ಜ? ಯಾರಜ್ಜ? ಯಾರಜ್ಜ ಅಪ್ಪಾಜಿ?
ಸಂಗಪ್ಪನ ಕೈಲಿ.
ಹಾಂ, ಹೆಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ನಾವಂತೂ ಸೂಪರ್ ಆಗದೀವಿ. ನೀವು ಕೂಡ ಆರಾಮದಿರಿ ಅಂದ್ಕೊಂಡು ಇವತ್ತಿನ ಲಾಗ್ ನಾನೀಗ ಸ್ಟಾರ್ಟ್ ಮಾಡಾಕತ್ತೀನಿ. ಲಾಗ್ದೊಳಗೆ ನೋಡ್ರಿ, ಜಳಕ ಆಗೈತಿ, ರೆಡಿ ಆಗೀನಿ, ಓಮಗೂ ರೆಡಿ ಮಾಡೀನಿ, ಊಟ ಮಾಡಾಕತ್ತೀನಿ. ಊಟ ಏನೇನು ತೊಗೊಂಡಿನಪ್ಪ ಅಂತಂದ್ರೆ ಅಲಸಂದಿ ಕಾಳು ಪಲ್ಯ ರೀ, ಹಾಗಲಕಾಯಿ ಪಲ್ಯ ನಾನು ಮಾಡಿರೋದು, ಅಕ್ಕ ಜೋಳದ ರೊಟ್ಟಿ ಮಾಡ್ಯಾಳ. ಈಗ ಅಗಳಕ್ಕೆ ಅನ್ನ, ಸಾರು, ಎರಡು ಥರ ಪಲ್ಯ, ರೊಟ್ಟಿ ಎಲ್ಲ ಆಗೈತೆ ನೋಡ್ರಿ. ಇಷ್ಟ ಆಗೈತೆ. ಅಕ್ಕ ಗ್ಯಾಸ್ ಕಟ್ಟಿ ಮ್ಯಾಗ ರೊಟ್ಟಿ ಮಾಡಿದ್ಲು ಇಲ್ಲೇ, ಮತ್ತು ಹಂಗೆ ವರ್ಷ ಹೋಗ್ಯಾಳ. ಟೈಮು ಸಿಕ್ಕಾಪಟ್ಟೆ ಲೇಟ್ ಆಗೈತಿ. 11 ಗಂಟೆ ಬಸ್ಸಿಗೆ. ಏ ಚುಟ್ಟು, ಫೋನ್ ಬರತೈತೆ ನೋಡಿ ಅರ್ಧ. 11 ಗಂಟೆ ಬಸ್ಸಿಗೆ ನಾವು ಮುದ್ದೆಬಳಕ್ಕೆ ಹೋಗೋದೈತಿ, ಕೆಲಸ ಐತಿ. ಯಾಕಂದ್ರೆ ಸೃಷ್ಟಿ ನಿನ್ನೆ ಬಟ್ಟೆ ಸಂತೆ ಮಾಡಿದ್ವಿ ನೋಡ್ರಿ, ಅವೆಲ್ಲ ಬ್ಲೌಸ್ ವರ್ಕ್ ಹಾಕಿ, ಅರಿ ವರ್ಕ್ ಹಾಕಿಸಿ ಮತ್ತು ಬ್ಲೌಸ್ ಹೊಲ್ಯಾಕ ಕೊಟ್ಟು ಬರಬೇಕು. ದಿನಾನೂ ಇಲ್ಲ ನಮ್ಗೆ, ಜಾಸ್ತಿ ಟೈಮೂ ಇಲ್ಲ. ನಮ್ಮ ಮಮ್ಮಿ ಬರ್ತಾಳ್ರಿ ಮುದ್ದೆ ಬಳಕ, ನಾನು ಸೃಷ್ಟಿ ಇಲ್ಲಿಂದ ಹೋಗಿ ಹಾಕಿ ಬರ್ತೀವಿ ನೋಡ್ರಿ. ಸೂಪರಾಗಿರೋ ರೊಟ್ಟಿ ಊಟ ಮಾಡಿ ಹೊಂಟೀವಿ ಫ್ರೆಂಡ್ಸ. ದಿನ ಅಂತೂ ಹೆಂಗೆ ಉರುಳಾಕತ್ತಾವ ಅನ್ನೋದೇ ನಮಗೆ ಗೊತ್ತಾಗವಲ್ಲು. ಮನ್ಯಾಗ ಜಾಸ್ತಿ ಮಾಡೋರು ಕೂಡ ಇಲ್ಲ. ಜಳ ಅದೆಲ್ಲ ಹಸರು ಮಾಡಿ ಹಿಟ್ಟು ಹಾಕಿಸ್ತಾಳೆ ಇವತ್ತು ಅಕ್ಕ. ಐ ಶಿರಿ ಓಮ್ ಅಲ್ಲೋಡ್ರಿ, ನಮ್ಮ ಚುಟ್ಟುನು ರೆಡಿ ಆಗ್ಯಾಳ. ಊಟ ಮಾಡೋಣ ಬರ್ರಿ.
ನೀವು ಎಲ್ಲಾರ್ಗೂ ಬರೋಬರಿ ಅದೀರಿ.
ನಿಮ್ಕಿಂತ ಜಮಾ ಆಗುದು ಮಂದಿ.
ಮಂದಿ.
ಕೊಟ್ಟೆ?
ಮಂದ್ಯಾಗನು ಐತಿ, ಎಲ್ಲ ಇದೂನು ಐತಿ
ಬ್ಲೌಸ್.
ಬ್ಲೌಸ್ ಕೊಟ್ಟಿನಿ.
ನಿಮಗೆ.
ನನ್ನ ಪಾಕೆಟ್ ಎಲ್ಲಿ ಇಲ್ಲಿತ್ತೆ?
ಅಲ್ಲಿ ನೀನು ಒಂದೆರಡು ತಗೊಂಬಂದ್ಬಿಡ್ಬೇಕಿಲ್ಲ ನೀನು.
ನಾನು ರೊಕ್ಕ ಭಾಳ ತಗೊಂತಾರೆ, ರೊಕ್ಕ ಹೋಗ್ಬಾರ್ದು ನಮ್ಮ.
ಈ ಸಾದಾ ಬ್ಲೌಸಿಗೆ ಎಷ್ಟು ತಗೋತೀರಿ ಅಮ್ಮಾರಲ್ಲ ಅಂತ ಸಹ?
ಚಲೋ ಬ್ಲೌಸ್ ಹೊಲಿದ್ ಬಿಡ್ರಿ, ಮದ್ವಿ ಮಾಡತ್ತಾರ ಮತ್ತೆ ಇಷ್ಟು ಮಂದಿ ಮದ್ವಿ ಮಾಡಿದ್ವಿ.
ಬಾಬಿ, ನನ್ಗೊಂದ ದಿನ ಸಾದಾ ಹೊಲ್ದು ಕೊಡ್ತಿ ನೋಡ್ತೀನಿ.
ಚೋಲ.
ಏನು ಹೊಲಿದಿಲ್ಲ ನಂದು, ರೇಟ್ ರೇಟ್ ಅಲ್ಲ ಕೊಡ್ಬೇಕಲ್ಲ.
ನಿನ್ ಸೀರೆ ತರ್ಬೇಕಿತ್ತಿಲ್ಲ ಮಮ್ಮಿ.
ಅವ್ರ ಎಲ್ಲಾರ್ಗು ಮಾಡ್ತಾರ ಅದ್ರ ತಮ್ಮ ಸಲುವಾಗಿ.
ಈಗ ಇದ್ರ ಕೊಡ್ರಿ, ಇಲ್ಲ ನಾಳೆ ಬರ್ತೀರ ಅವಾಗ ಕೊಡ್ರಿ.
ಅಲ್ಲಿ ಅಬ್ಜೋಳಿ ಸೀರೆ ತಗೊಂಡ್ರಲ್ಲ ಅವ್ರು, ಜಂಪರ್
500 ತಗೋರಿ.
ಇಲ್ರಿ, ನಿಮ್ಗೆ ಸಂತಿ ಬೇಕಾದ್ರೆ ಇಟ್ಕೋರಿ, ನಾಳೆ
ಕೊಟ್ಟಿಲ್ಲ ನಾನು.
ಏ, ಸಂತಿ ಗಿಂತಿ ಏ ಇಲ್ರಿ, ಇಲ್ಲ ಇಲ್ಲ ಇಲ್ಲ, ನಾ ಮತ್ತೆ ನಡು ಬಂದು ನಿಮ್ಗೆ ಕೊಟ್ಟು ಹೋಗ್ತೀನಿ.
ಬಂದ್ರೆ ಕೊಡ್ರಿ ಬೇಕಾದ್ರೆ.
ಈಗ ನಾಳೆ ನಾ ಲಗ್ನ ಪತ್ರ ತಂದಾರ ಒಂದು ತೆಕ್ಕಿ.
ರೊಕ್ಕ ತಗೊಂಡ್ ಬಂದಿರ ಅಂತ ಹೇಳತ್ರಿ, ಊರಿಂದ ಬಂದಿರಿ.
ನಾವು ಹಳ್ಳಿ ಊರಿಗೆ ಗೊತ್ತು, ಈಗ ಊರಿಗೆ ಗೊತ್ತು ಹಳ್ಳಿ.
ಬೇಕಾದ್ರೆ ನಾ
ಈಗ 500 ಹಚ್ಚಿರಿ.
500.
ಹ್ಞೂ, 500 ಹಚ್ಚಿ ಇನ್ನ 6,500 ಉಳಿತು.
ये इसका होता जो 7200। ये ब्लाउज का कितना लगाता है?
इसका लगाना तो
ಹ್ಞೂ,
500 पकड़े थे इसका 500 पकड़े।
ಈಗ ನಿಂದೊಂದು ಬೇರೆ ಆತನು, ಹೌದಿಲ್ಲ?
ಹ್ಞೂ. 77.
7700.
ಏ, ಏಳು ಪೀಳು ಇಲ್ರಿ, 7500 ಆತು ನಿಂದೊಂದು.
ಹ್ಮ್, ಹೌದ್ರಿ, ಫಸ್ಟ್ 7200 ಬಿಡ ಅಂತ ಹೇಳೈತ್ರಿ.
ಡಿಸ್ಕೌಂಟ್ಸ್ ಮಾಡಿ ಡಿಸ್ಕೌಂಟ್ ಮಾಡಿವ್ರಿ ಅದನ್ನ.
ಅದು ಬಿಟ್ಕೊಂಡು ಬಂದಾರ ಇಲ್ಲಿಂದ ಮ್ಯಾಲಿಂದ ಬಿಟ್ಕೊಂಡು ಬರತ್ತಾರ ಅವ್ರು.
ಮ್ಯಾಲ ಇದೊಂದ್ 500 ರೀ.
7000 ಇದು ಅಲ್ಲ, 7700 ನಿಂದಿರ ಹೇಳ್ತೀನಿ. ಇದ್ರೊಳಗ 500 ಮೈನಸ್.
500 ಮೇಲೆ.
ನಾ ಹೇಳ್ತೀನಿ ಈಗ. ಈಗ ಎಷ್ಟು ಉಳಿತು?
7200.
ಏ, 200 ಹಿಡಿಬೇಡ್ರಿ ಅಂದ್ರೆ ಬರೀ ಅದನ್ನ.
ಆತರಿ, ಕೊಡೋದು ಆತ್ರಿ.
ಇದು ಬ್ಯಾಲೆನ್ಸ್. ಇದು ನಮ್ಮ ಲೆಕ್ಕಕ್ಕೆ ನಮ್ದು ಇಷ್ಟೇ ಇರ್ತೈತಿ, ನೀವು ಕೊಡೋದು 7.
ಹಂಗ್ರಿ.
ಹಿಡ್ಕೊಂಡ್ಬಿಡ್ತೀವಿ ಗಟ್ಟಿಯಾಗವ ಮಾತಾವಿ.
ಹಾ ರೀ, ಆಯ್ತಾಳ್ರಿ.
ಒಂದು ಕುರಿ, ಒಂದು ಇದು ಕೋಳಿ ತಂದು
ಓ.
ಅಲ್ಲವಿ, ಇದು ಎಲ್ಲ ಮಾಡಿ ಕೈ ಬಿಟ್ಟಿನ್ರಿ ಈಗ.
ಹಾಂ.
ಬಿಟ್ಟು ಈಗ ನಾನೇನ ನನ್ನ ಮನಿಯೇನ ರಾಜ ಏನ.
ಕುರಿ ಕೋಳಿ ತಿಂದಿ.
ಇವ್ರ ಅಪ್ಪರು ಅವ್ರ ಊರಾಗ ಇರ್ತಾರೆ. ಇವ್ರ ಅಪ್ಪ ಅಜ್ಜ. ನಾನು ಈಕಿನ ಕರ್ಕೊಂಡು ನನ್ನ ಊರಾಗ ಇರ್ತಿದ್ದೀನಿ ರೀ.
Fashion ladies tailor.
ಅಲ್ಲ, ಇಂಥವು Design ನಾವು ಹಾಂ ಒಳಗೆ ಚಂದ ಐತಿ.
Fashion ladies tailor ನೋಡ್ರಿ, ನಮ್ಮ ಸೃಷ್ಟಿ ಬ್ಲೌಸಿಂದ ಆರಿ ವರ್ಕ್ ಇಲ್ಲೇ ಮಾಡಕ್ ಹಾಕಿವಿ ನೋಡ್ರಿ ಸದ್.
ಎಲ್ಲರಿಗೂ ಹೇಳ್ರಿ ಹಿಡ್ಯಾಕ ಬಿಡು. ನಾಲ್ ತೊಡ್ದಾಗ ಗೌಂಡಿ ದವಾಖಾನಿ ಏರಿಯಾ, ಇದಕ್ಕೆ ಯಾವ ಏರಿಯಾ ಅಂತಾರೆ?
ರಾಘವೇಂದ್ರನ ಗುಡಿ.
ಏ, ಇದು ಗುರುರಾಜ್ ಹಿಟ್ಟಿನ ಗಿರಣಿ ಮುಂದೆ, ದೊಡ್ಡ ಗಿರಣಿ ಮುಂದೆ.
ಇದು ಗಿರ್ಣಿ ಐತಿ ನೋಡ್ರಿ, ಹಿಟ್ಟಿನ ಗಿರ್ಣಿ. ಒಂದ್ ಫೋಟೋ ತಗೋರಿ.
ಯೂಟ್ಯೂಬ್ ಕಾರ್ಯಕ್ರಮ ಐತ್ರಿ ಅವ್ರದ್ದು ಯೂಟ್ಯೂಬ್.
ಏ, ನಾವು ಏನು ಪ್ರೂಫ್ ಅಲ್ರಿ ಇದು, ನಮ್ದು ಯೂಟ್ಯೂಬ್ ಚಾನಲ್ ಐತ್ರಿ.
ಹಾ, ಹೌದು. ಹಾ ಹಾ ಹಾ
ಇಲ್ಲೊಂದ ಗುಡಿ ಐತ್ರಿ, ರಾಘವೇಂದ್ರ ಗುಡಿ
ರಾಘವೇಂದ್ರನ ಗುಡಿ ಐತಿ.
ರಾಘವೇಂದ್ರನ್ ಗುಡಿ ಮುಂದ.
ಕಡೆ.
ಹಳಿ ಸರ್ಕಾರಿ ದವಾಖಾನಿ ಬರ್ತದೆ.
ಇಲ್ಲಿ ಇಡ್ಕಿ ದವಾಖಾನೆ, ಇಲ್ಲಿ ಇಡ್ಕಿ ದವಾಖಾನೆ ಐತ್ರಿ.
ಅಲ್ಲಲ್ರಿ, ಬರೋರ್ ಬಂದ್ರುನು
ಹಾ ರೀ, ಯಾರು ಬರೋರ್ ಬಂದು ಇಲ್ಲಿ ನೀವು ಬ್ಲೌಸ್ ಹಾಕ್ಬೋದು ನೋಡ್ರಿ.
ಹಾ.
ಏಸದ ಅಂತ ಕುಂತೈತಿ.
ಏನಿಲ್ಲ.
ಮತ್ತೆ ಅರಿಬಿ ಪರ್ಬಿ ಏನ್ ನೋಡ್ತೀರ ಈಗ?
ಯಾವ ಇವ್ನ ಕರ್ಕೊಂಡೇನು ಅವ್ರು ಬಂದ್ರ ಬೇಷ್ ಹುಡುಗರು ಸೈತಾಕ್ನು ಬರ್ತಾಳ.
ತಾಳಿ ಕೊಟ್ಟು
ಪಿಲ್ಲ ಊರಿಗೆ ಹೊಂಟಿಲ್ಲ ಅಂತ ಉಲ್ಟಾ ಜ್ವರ ಹಚ್ಕೊಂಡನವ.
ಮತ್ ನಾ ಹೇಳಿ ನೀನು ವಾಂತಿ ಅಂತ ನಿನ್ನೆ.
ಊರಿಗೆ ಹೊಂಟಿಲ್ ನೀನು, ನಾ ಆರಾಮಕ್ಕಿನಿ, ಊರಿಗೆ ನಡಿ ಹಂಗ.
ಬರೇ ವಿಮಾನದಾಗ ಕೂತೀನಿ, ಹೊಂಟೀನಿ, ಬೆಂಗಳೂರಿಗೆ ಹೋಗಾಕತ್ತೀನಿ, ಸದ್ದ ಬೇಕಂದ್ರೆ ಏನ್ ಹೇಳ್ತೀನಿ?
भाभी भाभी, हाथ जोड़ता है.
ಅಮೆರಿಕದಿಂದ ಬಂದ ಹಗ್ಗ ಹಾಕಿ. हाँ,
14 तारीख को मेरे को चारों देना.
देता देता तुम्हारे कल से
हाँ.
ಮದ್ವಿ ನೋಡಿದ್ರಲ್ರಿ, 16 ತಾರೀಕಿಗೆ ಮದ್ವಿ ಫಿಕ್ಸ್.
हाथ नहीं जोड़े तो भी 14 तारीख को देते, हाथ जोड़ो.
हूँ देव, कितना बजे आओ मैं 14 तारीख को?
फोन लगाते तो.
फोन नंबर
ಹಾ, ಆಯ್ತ್ ಐತ್ರಿ.
ನನ್
ಅಲ್ರಿ, 16ಕ್ಕೆ ಮದ್ವಿ,
एक दिन पहला फोन लगाओ, 13 तारीख को फोन लगाओ तुम्हें 14 तारीख.
ನಾನು ಸಾದಾ ಹೆಂಗ್ ಹೊಲಿತೀನಿ ಹೇಳಿ ಹಿಂಗ.
16 ತಾರೀಕಿಗೆ ಫಿಕ್ಸ್ ಐತಾ ನೋಡಿರಿ ಮದ್ವಿ 14 ತಾರೀಕಿಗೆ. ಏನ್ ಬೇ,
10,000.
ಏನ್ ಮಮ್ಮಿ?
ನನಗೆ ಸಾದಾ ಹೆಂಗ್ ಹೊಲಿತೀರಿ ಅಂದ್ರೆ 10,000.
ಖರೆ ಖರ್ಚು ಇದೆಲ್ಲ ಖರ್ಚು ಬ್ಯಾಡ, ನಾ ಡಿಸೈನ್ ತರಂಗಿಲ್ಲ.
ಹೊಲಿದ್ರೊಳಗೆ ಕಮ್ಮಿನೂ ಮಾಡ್ತಾರ ನೋಡ್ರಿ.
ಹೆಂಗ್ ಹೊಲಿತೀರಿ ಅದು ಹೇಳ್ರಿ ನೋಡಮ್.
ಸಾದಾ ಅದ್ರಿ.
खाली मेरा बहन सिलाता था, अच्छा होता था. अभी खाली ऊपर होता जाती, ऊपर ऊपर ऊपर. कितना लेता कोयला बोल?
अब दूसरों में तो 300 200 ऐसा लेते हैं, 250।
खाली सादा कुछ भी नको, सादा डालने का.
सादा है कि 350।
कितना?
250।
ಅಂದ್ರ
ಈ ಬ್ಲೌಸಿಗೆ ರೀ.
250.
ಇದಕ್ರಿ ಸಾದಾ ರೀ.
ಅದು ನಮ್ ಕಟಿಂಗ್ ಬೇರೆ ಆಗತ್ತೆ ಹೇಳ್ರಿ.
ನಿಮ್ದು ಕೊಳ್ಳೆ ಹಿಂಗೆ ಬರ್ತೈತಿ, ಹಿಂಗೆ ಹಿಂಗೆ ಬರಾತೈತಿಲ್ರಿ. ನಮ್ದು ಹಿಂಗಾಗಿ ಹಿಂಗೆ ಟೈಟ್ ಬರ್ತದೆ. ಇಲ್ಲಿ ಜಗ್ಗುದಿಲ್ರಿ. ಬಗ್ಲಾದೆ ಏನಾಗತ್ತೈತಿ ನಿಮ್ದು? ಜಗ್ಗಿ ಇಲ್ಲಿ ಇಲ್ಲಿ ಬೀಳ್ತೈತ್ರಿ. ನಮ್ ಕೊಳ್ಳೆನಾಗಿ ಹಿಂಗಂತ ಇಲ್ಲಿ ಬರ್ಬೇಕಾಗ ಇಲ್ಲ ಟೈಟ್ ಹಿಡಿದಿರ್ಬೇಕು.
ಅಲ್ಲ, ಇವು ನಮ್ದು 60 ರೂಪಾಯಿ ತಗೋತಾರೆ. ಯಾಕವಿ ಇದು 60 ರೂಪಾಯಿ ತಗೋತಾರೆ ಸಾದಾ. ಏನ್ ಡಿಸೈನ್ ಇಲ್ಲ, ಇದು ಹಳ್ಳಿ ವಾತಾವರಣ ನಾ ಹೇಳೋದು.
ನೀವು ಆರಾಮ್ ಬರ್ರಿ, ನೀವು ಎಷ್ಟು ಕೊಡ್ತೀವಿ ಕೊಡ್ತೀವಿ ಆದ್ರೆ.
ಅಲ್ಲ, ಕಡೆಗೆ ನೀವು ಇವು 60 ಅಂತಾರೆ, ಎಲ್ಲಾರು ನೀವು ತಗೋತಿಲ್ಲ ರೀ.
लेके आओ, लेके आओ, जाओ उसको मार, भैया को मार, मार उसको, मार के लेके आओ. ಕೈ ಬಿಡು ನೀ, ಕೈ ಬಿಡು, ಕೈ ಬಿಡು, ಪಕಡ್ರೆ, ಪಕಡ್ ಪಕಡ್ ಅವ್ನು. ಅಲ್ಲ, ಅಲ್ಲಿ ನಿಂತವ್ರಿಗೆ ಹೊಸರಿಗೆ ಹೊಡೆದ ಅಂದ್ರೆ ಹೊಡೆದ್ ಬರ್ತಾನ ನೋಡ.
ಬಸ್ ಐತಿ.
ಇಲ್ಲ, ಯಾರಿಗ? ಅಮ್ಮಗ?
ಅದು ಇರ್ಬೇಕಲ್ಲ.
ಅಮ್ಮಗ ಹತ್ತೈತಿ. ಹಾ, ಹತ್ತೈತಿ ಅಮ್ಮಂದು. ಎಲ್ಲಾ ಟೈಮ್ದಾಗ ಇರುತ್ತೆ ಅಮ್ಮಂದು
ಹೋಗಿಲ್ಲ.
ಪೈಸೆನ. ಹಾ, ನಡಿ, ಎಲ್ಲಾರ್ಗೆ ಹೊಡಿತಾನವ.
ಸಾರಿಯಾರು.
ಒಕ್ಕ ನೋಡಿ ಹುಡುಗಿಗೆ.
ये हमारा बैग है बाबा, हमारा बैग है, ಬ್ಯಾಗ್ ನಂದು. ಎತ್ತ. ಯಾರವರು? ಅಜ್ಜ. ಯಾರಜ್ಜ? ಯಾರಜ್ಜ ಅಪ್ಪಾಜಿ?
ಸಂಗಪ್ಪನ ಕೈಲಿ ರೊಕ್ಕ ಯಾವಾಗ ಇಸ್ಕೊಳ್ಳೋಣ?
ಚಪ್ಪಲ್ ತಿನ್ಬಾರ್ದೈ, ತಿನ್ಬಾರ್ದು.
ಸಂಗಪ್ಪನ ಕೈಲಿ ರೊಕ್ಕ ಯಾವಾಗ ಇಸ್ಕೊಳ್ಳೋಣ?
ಸರಿ.
ಅವನವನ.
ಏ, ನಿಮ್ಮ ಅಜ್ಜ ಎಲ್ಲದಾನ? ಶಿರಿ, ನಿಮ್ಮ ಅಜ್ಜ ಎಲ್ಲದಾನ? ಹಾ, ಓಯ್, ಹೋಗಲ್ ಕುಂದ್ರ. ಊಟ ಆಗೈತಾನ ಈಗ?
ಈಗ ಚಾ ಕೊಟ್ಬಿಡ್ರಿ, ಹೊಟ್ಟೆ ನುಸಕತ್ತದ.
ಚಾ ಯವ್ವಾ, ಬಾಣ್ಣ ತಿಕ್ ಚುಟ್ಟಿ.
ಆ ಚಾ ಕುಡ್ರೆ ಹೊಟ್ಟೆ ಸಾಪಾತದ.
ಹೊಟ್ಟಿ ಇದಾಕತ್ರ ಸೋಡಾ ಪುಡಿ ನಿಂಬೆಹಣ್ಣು ಕುಡಿಬೇಕು.
ಏ, ಅದೇನು ಮಾಡ್ಕೊತ ಚಾಕ ನನಗೆ ಬರೋಬರಿ ಆಗತ್ತೆ.
ಏ ಉಡ್ರಿ ಸರಿ ನಿಮ್ಮ ಓಮು ಬಂಗಾರ ಎಲ್ಲದನ? ನಮ್ಮ ಅಪ್ಪಾರ್ ನೋಡ್ರಿ 8:30 ಆಗಾಕ್ ಬಂದೈತಿ, ಊಟ ಮಾಡ್ಯಾರ.
ಏ ಸರಿ,
ಒಂದ್ ಅರ್ಧ ನಿದ್ದೆ ಹತ್ಲಿಲ್ಲ, ನಾ ಮುಕ್ಕೊಂಡೆ ಅನ್ಕೊಂಡಿದ್ದೆ ನಾನು.
ಇವ್ರು ಬಂದು ಎಬ್ಸಿದ್ರು ಇವರು.
ಬಿಸ್ಕಿಟ್ ಕೊಡಾಕ.
ನ್ಯಾಯ ಬಿಟ್ಟು ಬಂದು.
ಓಮ ಓಮ ಶ್ರೀ ಸರಿ.
ಹ್ಞೂ, ಅದೇನು ಸಣ್ಣ ತೊಳೆ ಒದ್ದದು ಹೊಟ್ಟೆ ಬ್ಯಾನೆ ಆತ್ ನನಗೆ.
ಯಾಕ ಓಂಕಾರ ಬಂದ್ ಅಪ್ಪನ ಮ್ಯಾಗ ಬಿದ್ನಂತ, ಓಂಕಾರ ಬಂದ್ ಅಪ್ಪನ ಮ್ಯಾಗ ಬಿದ್ನಂತ. ಅವ ಏನ್ ಸಣ್ಣ ಆಳ, ನನಗ ಹೊಟ್ಟಿ ಮ್ಯಾಗ ಬಂದ್ ಬಿದ್ದ ಒಟ್ ನುಸಾಕತೈತಂತ. ಚಪ್ಪ ಅರ್ಜುನ್, ಅರ್ಜುನ ಸರ್ಜಾ. ಅರ್ಜುನ್ ಸರ್ಜಾ, ಗುಂಡಾಣಿ ಗುಂಡ, ಅಜ್ಜಿ ಮನಿಗ್ ಹೋದ, ಉಂಡ ಉಂಡಾಡಿ ಗುಂಡ, ಅಜ್ಜಿ ಮನೆಗೋದ, ಹತ್ಲಾಡು ತಿಂದ, ಇನ್ನೂ ಬೇಕು ಅಂದ, ಅಜ್ಜಿ ಡೊಣ್ಣೆ ತಂದ್ರು, ಕಾಯಿ ಕಟ್ ಬಾಯ್ ಮುಚ್. ನಮ್ ಶ್ರೀಗ್ ಬರ್ತಾಡಪ್ಪಾಜಿ. ಉಂಡಾಡಿ ಗುಂಡ, ಅಜ್ಜಿ ಮನೆಗೋದ, ಹತ್ಲಾಡು ತಿಂದ, ಇನ್ನೂ ಬೇಕು ಅಂದ.
ಸರಿ
ಓ, ಎಲ್ ಬಿತ್ತು ಚಪ್ಪಲ್?
ಸರಿ, ಬಾಯ್ ಕುರ್ಪ
ಅಯ್ಯೋ, ಶಿವ ಓಮ ಬವ್ವ ನೋಡಲಿ ಎಂತದೈತಿ ಫ್ರೆಂಡ್ಸ್, ನೋಡ್ರಲ್ಲ ಎಂತದ್ ಹುಳ ಐತಿ, ಕಟ್ಟಿಗೆ ಹುಳ ರೀಪ.
ಬಾ. ಏ ಸರಿ, ಇಲ್ಲಿ ಬಾರಿ ಸರಿ.
ಅಯ್ಯೋ ಓಮ ಕಡಿತೈತಿ. ಓಮ ಅಲ್ಲೋಡು ಬವ್ವ ನೋಡಲ್ಲಿ ಬವ್ವ. ಅಯ್ಯೋ. ನಮ್ ಭೂಪ್ ಹಾಕನ್ರಿ.
ನಮ್ ಚುಟ್ಟಕ್ ನೋಡ್ರಿ, ಹಂಗೆ ಬಾಂಡೆ ತಿಕ್ಕಾಕತ್ತಾಳ್ರಿ ನಮ್ ಸೃಷ್ಟಿ. ಓಪ ಸಂಜೆ ಟೈಮ್ದಾಗ ತಿಕ್ಕಿಲ್ಲ, ಯಾಕಂದ್ರ ಒಂದು ಕೆಲಸ ಇತ್ತಂತೇಳಿ. ಇಲ್ಲಿ ನೋಡ್ರಿ, ಇಲ್ಲಿ ಮುಕ್ಕೊಂದಾರ ಒಳಗಡೆ. ಹಂಗೆ ಹೋದ್ವಪ್ಪ ಅಂದ್ರ ನಮ್ ಬಾಗು ಅಕ್ಕ ಬಟ್ಟಿ ಮಾಡತ್ತಾಳ್ರಿ.
ರೊಟ್ಟಿ ಅಂದಾಗೆ ರೊಟ್ಟಿ ಎರಡ
ಆ ನಾವು ಎರಡು ಹಾಕ್ಬಿಡು, ಎರಡು ಕೊಟ್ಟಿ, ಉಳ್ಳಿ ಕೊಟ್ಟಿದ್ ನಿಲ್ ಬಾಗ ಎರಡು. ಭಾಗ್ಯ ಅಕ್ಕ ರೊಟ್ಟಿ ಮಾಡತ್ತಾಳ್ರಿ.
ದೊಡ್ಡದಂದ್ರ ಕೊಡ್ತೇನೆ.
ಹಾ ನಡೀತೈತ ಅದ್ರ ತೆಗೆದಿದ್ರೆ ಮುಗಿತು. ಲಟ್ಟಿಸ್ತಾಳ ನೋಡ್ರಿ ನಮ್ಮ ಬಾಗುನು ರೊಟ್ಟಿನ. ಈಟ್ರಾಕೆಲ್ಲ ಲಟ್ಟಿಸ್ತಾ. ನಾನು ಒಂದಿಟ್ಟು ಬಡ್ದ ಲಟ್ಟಿಸ್ತೀನಿ. ನಾ ಮೀಟಿಂಗ್ ಜಿಗಿ ಬರಲ್ಲ ಗೋವಾದೊಂದು ಹೆಂಗ್ ಹಾಕ್ತಾರ ಏನೋ ಗೊತ್ತಿಲ್ಲ.
ನೀವು ಜಿಗಿ ಹಾಕಲ್ಲ, ಪಿಗಿ ಹಾಕಲ್ಲ ರೊಟ್ಟಿ.
ಹೌದು ಅಲ್ಲ, ಮತ್ತಿನ ಹಾಕಿಸ್ತಾಳ, ಇಟ್ಟು ಕಳಿಸಿರ್ತಾಳಲ್ಲ ಆಕಿ. ಕಳ್ಸತನ ಹಿಟ್ಟಿಂದ ರೊಟ್ಟಿದು ಭಾಳ ಚಂದ ಅನ್ಸುತ್ತ, ಬೆಳ್ಳಗ ಅನಸ್ತಾವ, ಉಬ್ಬುತ್ತಾವು, ಎಲ್ಲ ಹಾಕಾವ್, ಮ್ಯಾತ್ತಗಿರ್ತಾವ ಮಾಡಿಟ್ರ. ಅದ್ ಹಿಟ್ಟು ಕಲಾಸ ಆತು.
ಇದ್ರಾಗ ಏನು ಸಕ್ಕರೆ ಹಾಕಲ್ಲ, ಏನು ಬೆಲ್ಲ ಹಾಕಲ್ಲ.
ಹಾ ಏನ್ ಹಾಕಲ್ವ, ನಾ ಒಂದಿಟ್ಟು ಉಪ್ಪು ಹಾಕ್ತೀನಿ ಅಷ್ಟೇ. ಇರ್ಲಿಕ್ಕೆ ಒಂದಿಟ್ಟು ಸಾರು ಹಾಕ್ತೀನಿ, ಸ್ವಲ್ಪ ಹಾಲು ಹಾಕು, ಒಂದ್ ಸ್ವಲ್ಪ ಸಾರು ಹಾಕ್ತೀನಿ ಹಿಂದಗಡೆ ನೆಂದಿನ. ಹಾಯ್ ಹಲೋ ಫ್ರೆಂಡ್ಸ, ಬರ್ರಿ. ನಮ್ಮ ಸೃಷ್ಟಿ ಬಟಾಟೆ ಚಿಪ್ಸ ನಾನು ಹೆಂಗೆ ಹೇಳ್ಕೊಟ್ಟಿನಿ ಹಂಗೆ ಮಾಡ್ಯಾಳ.
ಬಟಾಟಿ ಚಿಪ್ಸ್ ಅಲ್ಲ, ಬಾಳೆ ಚಿಪ್ಸ್.
ಬಾಳೆಕಾಯಿ ಚಿಪ್ಸ್ ನಾ ಹೆಂಗೆ ಹೇಳ್ಕೊಟ್ಟಿನಿ ಹಂಗೆ ಮಾಡ್ಯಾಳ್ರಿ. ಫಸ್ಟ್ ಟೈಮ್ ತಿಂದೇವ, ಹೆಂಗ ಅನಿಸ್ತು? ಖತರ್ನಾಕ ಅಮ್ಮಂತ ಖತರ್ನಾಕಲೇ ಖತರ್ನಾಕಲೇ ಅಂತ
ನಮ್ಮ ಅಮ್ಮಗೊಂದು ಮಾಡ್ತೀನಿ.
ಮಾಡಿಕೊಡು. ಆದ್ರೆ ಕಾಯಿನೇ ಆಗ್ಬೇಕು. ಇದೆಲ್ಲಿ ಸಿಗ್ತಾವ ನಮಗೆ ಕಾಯಿ?
ಫ್ರಿಜ್ನಾಗ ಇಡ ಅವ್ನು ತೆಗೆದು ಆಮೇಲೆ ಮಾಡಕ್ಕೆ.
ವಾವ್ ಬಾಗ್ ನೀನು
ಐವತ್ತು ತಲೆ ಸಿಗ್ತಾವಲ್ಲ, ಲಕ್ಷ್ಮಣ ತಲೆ ಹೋದ.
ತಿಂದಿಲ್ಲ? ತಿಂದಿ?
ತಿಂದಿ. ಬಾಳೆಹಣ್ಣು ಮಸ್ತ್ ಅದ ಆದ್ರ.
ಚಲೋ ಇದು. ಹಾ.
ಬಾಳೆಹಣ್ಣು ಮಸ್ತ್ ಅದ. ತಿಂದಿ, ಚಲೋ ಅದ. ಎಣ್ಣೆಗೆ ಎದ್ದಿಲ್ಲ, ಏನಿಲ್ಲ ಅವು.
ಇವರು ಇನ್ನ ಸಣ್ಣ ಇವು.
ಎಣ್ಣೆಗೆ ಎದ್ದಿದ್ರ ಹಳದಿ ಒಣಕ್ಕವು.
ಯಾವ?
ಎಣ್ಣೆಗೆ ಎದ್ದಿಲ್ಲ ಇವನ್ನ. ಹಸದ ಹಂಗ ಅದಾವ.
ಅಲ್ಲೇಕ ಇದು ಇವು ಇನ್ನ ಸಣ್ಣ ಇವು, ದೊಡ್ಡ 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 ಗೊನೆ ಆಗೋದಿದು.
ಏ ಚುಟ್ಟು,
ಹೊಟ್ಟೆ ಹಸತ್ರಿ ಫ್ರೆಂಡ್ಸ, ಊಟ ಮಾಡೋಣಂತ.
ಸೃಷ್ಟಿ, ಉಣ್ಣ ಬಾ.
ಶೇಂಗಾ ಸಾರು ಮಾಡಿ ನೋಡ್ರಿ,
ಊಟ.
ಸೂಪರ್ ಆಗಿರೋ ಶೇಂಗಾ ಸಾರು. ಚಿನ್ನಂದು ಮಾಮಂದು ಊಟ ಆಗೈತಿ. ನಾನು ನಮ್ಮ ಅಕ್ಕ ಅಷ್ಟ್ರದ್ದು ಊಟ ಮಾಡ್ತೀವಿ.
ಉಳ್ಸಿದಾಯ್ತ ನಾವು ನೋಡಿ ಈಗ.
ಊಟ ಮಾಡಿಂದ ಇವು ಇಷ್ಟು ಮೆಣಸಿನ್ಕಾಯಿ ಸೋಸ್ಬೇಕ್ರಿ. ಮನ್ಯಾಗ ಅದಾವ ಎಷ್ಟೊಂದು ಮೆಣಸಿನ್ಕಾಯಿ ಇವು ಅಕ್ಕರ್ ಹೊಲ್ದು. ಇವು ಒಂದ್ 2 ಕಿಲೋ ಖಾರದ್ದು ತೊಗೊಂಬಂದನ್ ಮಾಮ.
ಹಾಗಲ್ಕಾಯಿ ಹಾಕತ್ತೇನು?
ಒಂದ್ ಸ್ವಲ್ಪ ಹಾಕು, ಒಂದ್ ಸ್ವಲ್ಪ ಬಿಡು. ನಮ್ಮ ಭಾಗ್ಯಶ್ರೀ ಮೇಡಮ್ ಏನೈತಿ ಮೆಣಸಿನ್ಕಾಯಿ ಹುರ್ದಾಳ್ರಿ ಮಸ್ತ್ನಾಗೆ.
ರೊಟ್ಟಿ ಮಾಡ್ಯಾ?
ಊಟ ಮಾಡೋಣ ಬರ್ರಿ. ಹಾ ರೊಟ್ಟಿ ಮಾಡಿ ಮೆಣಸಿನ್ಕಾಯಿ ಹುರ್ದ.
ರೊಟ್ಟಿ.
ಆಹಾ, ಇಂಥ ಊಟ ಉಣ್ಬೇಕ್ರಿ, ಏಕ್ ನಂಬರ್. ಬಟಾಟೆ ಚಿಪ್ಸ್ ಮಾತ್ರ.
ಎರಡು ಥರ ಪಲ್ಯ ಬೇಕಂತ್ರಿ, ಅದಕ್ಕೆ ನಾನು ನೋಡ್ಬೇಕಂತ ಮುರ್ದು ಹಾಕೊಳಕತ್ತೀನಿ.
ಹೌದಾ?
ಖಾರ ಹಾಗಲ್ಕಾಯಿ ಪಲ್ಯ ಮಸ್ತ್ ಆಗೈತೆ. ಬರೇ ಬರೀ ತಿನ್ನಂಗೈತೆ.
ನಾ ಗೋದಾ ಹೆಂಗ್ ಮಾಡ್ತೀನಿ ರೀ, ಆ ಹವೀಜದ ಹುರಿದು ಮಿಕ್ಸಿ ಮಾಡಿ ಶೇಂಗಾ ಹವೀಜ ಎರಡು ಮಿಕ್ಸರ್ ಮಾಡಿ ಹಂಗೆ ಮಾಡೀನಿ.
ಅಲಸಂದಿ ಕಾಳು ಖಾಲಿನ ಮಾಡ್ಯಾರ, ಖಾಲಿನ ಮಾಡ್ಯಾರ ಅಂದ್ರೆ.
ಪಲಾವ್ ಮಾಡಿದ್ರು ನಮಗೆ ರಾಯ್ತಾ ಬೇಕು. ಆ ಆಕೆ ಅಂದ ಅದನ್ನೇ ಹಾಕೊಂಡ್ರಲ್ಲ ಕಾಳು.
ಇಲ್ಲ ಅಂದ ಹಾಕೊಂಡಿಲ್ಲ.
ಮಧ್ಯಾಹ್ನ.
ಎಲ್ಲರಿಗೆ ಮೆಣಸಿನ್ಕಾಯಿ ಬಾ ಖಾರ ಅದಲ್ರಿ, ಘಾಟ್ ಮುಗಿಗ್ ಹೋಗಿ ಕೇಸಿ ಮೂಗ್ ತಿಂಗ್ ಕೊಡಕತ್ತಾರ್ರಿ.
ನಾನು ಗುಳ್ಗುಳ್ ಅನ್ಸುತ್ತಾ ಈ ಕೈ ಮುಟ್ಕೋಬಾರ್ದು ಅಂತ ಹಿಂಗ್ ಮಾಡಿದೆ. ಏನ್ ಹಿಂಗ್ ತಿಕ್ಕೊಂದಿನ ಏನ್ ಮಾಡಿದ ಗೊತ್ತಿಲ್ಲ. ಹಿಂಗ್ ಮಾಡಿದಾಗ ಉಲ್ಟಾ ಮತ್ತ್ ಒಂಥರ ಬಗ ಬಗ ಉದ್ದಂಗ ಆಗ್ತೈತಿ. ಅಕ್ಕ, ನಮ್ಮ ಅಕ್ಕ ಒಂದ್ ಸ್ವಲ್ಪ ವರ್ಷ ಇಡೀ ಅಕ್ಕ. ನಾ ಸಣ್ಣಕ್ಕಿದಲ್ಲ ನಮ್ಮ ಬಂಡಿ ಗಿಂಡಿ ಎಲ್ಲ ವರ್ಷ.
ಈಗ ಬರ್ತಿಲ್ಲ ಬೇಡ ಈಗ.
ನಾನು ಸ್ವಲ್ಪ ಮೂಗ್ ತಿರ್ಸಾಕತ್ತದಂತ್ರಿ. ವರ್ಷ ಯಾಕ ಮುಟ್ಟಿದ್ನ ಅಂದ್ರೆ ಚಿಕನ್ ಪಟ್ಟನ ಬಿಡ್ತಾವ.
ಬೇಡ ಸರಿ
ಯವ್ವ, ಬೀಜ ನೀನ ಬಳದಾಕವ ಯವ್ವ. ಏನ ಛೋಟಾ ಪ್ಯಾಕೆಟ್ ಬಡ ದಮಕ್ ಅಂತಾರಲ್ರಿ, ಹಂಗೈತೆ ಮೆಣಸಿನ್ಕಾಯಿ ಮಾತ್ರ ಖತರ್ನಾಕ್ ಅದಾವು. ಎಲ್ಲಿನೂ ಕುಸಾಕದ ಹುಡುಗರು ಇದ್ದಾರ ಬಾಳೆ ಅದು. ಎಷ್ಟೋ ಆಟೋದಾಗ ಹಿಂಗ್ ಕೈಲೇ ತುಂಬ ತುಂಬಿ ಮಾಡ್ತಿರ್ತಾರೆ ಕ್ಯಾಪರ್, ಅವ್ರ ಹೆಂಗ್ ಘಾಟ ತಡ್ಕೋತಾರೆ. ಖಾರ ಕುಟ್ಟೋರು, ಇದನ್ ಮಾಡೋರು, ಮೆಣಸಿನ್ಕಾಯಿ ಹರಿಯೋರು, ಒಣ ಮೆಣಸಿನ್ಕಾಯಿ ಹರಿಯಕ್ ಹೋದೋರು.
ಮಾಸ್ಕ್ ಹಾಕೊಂಡ್ ಮಾಡ್ತಾರ ಅವ್ರು.
ಮಾಸ್ಕ್ ಅಲ್ಲ, ಅವ್ರಿಗೆ ರೂಢ ಬಿದ್ದ್ ಬಿಟ್ಟಿರ್ತೈತೆ ಅವು.
ದೊಡ್ಡ ಬಿದ್ದಿರ್ತೈತಿ ಮೈ.
ಹಾ, ದಡ್ಡ ಬಿದ್ದಿರ್ತೈತಿ.
ನಿಂದ್ರಾಗ ಒಂದರ ಇದು ಅದಾವ, ನಿಂದ್ರಾಗ ನೋಡಿ ಎಷ್ಟು ಅದಾವ.
ನೋಡ್ ಸರಂಟಿ ಚಂದ ಸೋಸಕ್ ಬರ್ಲಾನ?
ಅವು ಅಷ್ಟು ಇವು ಅನು ಕುಡ್ಸಿರಿ ಅವ.
ಹಾ ಸರಂಟಿ ಚಂದ ಸೋಸಕ್ ಬರ್ಲ?
ಹಾ, ಇವೆಲ್ಲ ಹಾಕಿ. ಇಲ್ಲ, ನಮ್ಮ ಅಪ್ಪ ನಮ್ಮ ಮಮ್ಮಿ ನಂಗೆ ಹಿಂಗೆ ಹೇಳ್ಕೊತಾರ. ನಿಮ್ಮ ಅಪ್ಪ ನಿಮ್ಮ ಮಮ್ಮಿ ನಿಂಗೆ ಚಂದ ಹೇಳ್ಕೊತಾರಕ್ಕ.
ಬರಲ್ಲ ಬರಲ್ಲ.
ಬರ್ಲಾ ಏನ್ ಕೀರಿ?
ಬೀಜನ.
ಬೀಜ.
ಇದೆ ಸರಸ್.
ಬೀಜ ಖಾರ ಬಾಳ. ಉಲ್ಟಾ ಮೆಣಸಿನ್ಕಾಯಿ ಹಾಕ್ಸೋಳೋರ್ ಮತ್ತೆ ಬೀಜ ಹಾಕಿಸ್ಕೊತಾರ ಮ್ಯಾಗ ಅದಿಲ್ಲಕ್ಕ. ಸ್ವಚ್ಛ ಸಾಬೂನ್ ಹಚ್ಚಿ ಕೈ ತಕೋಬೇಕು. ಒಮ್ಮೆ ಮುಟ್ಟಿದ್ದೆ ಶ್ರೀ ಮುಟ್ಟಿದ್ದೆ ಅಂತ ಮತ್ತೆ ಅವರೆಲ್ಲ ಬೇಡ
ನೋಡಿ ಯವ್ವ.
ಒಮ್ಮೆ ಮುಟ್ಟಿದ್ರ
ಹುಷಾರ.
ಏ ಬೀಜ ಹಾಕ್ಬೇಡ್ರಿ, ಅದ್ರಾಗ ಹೋಗಿಬೇಡ್ರಿ ಬೀಜನ.
ನಡ್
ಅಲ್ಲ, ನಿನ್ನೆ ಬೆಕ್ಕು ಅಯ್ಯೋ ಅದು ನಾಯಿ ಒದ್ರದೊಂದು ಬೆಕ್ಕು ಒಂದ್ ಮ್ಯಾವ್ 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 ಇವತ್ತು ಅದ್ರಲ್ಲ ಅಲ್ಲ, ಬೆಕ್ಕು ಮ್ಯಾವ್ ಮ್ಯಾವ್ ಅಂತ ಒದ್ರದಲ್ಲ.
ಇವತ್ತು ನಾಯಿ ಹೋದ್ರಲ್ಲ.
ಓಂಕಾರ ಎದ್ದು ಯಾಟ್ ಅಯ್ಯೋ ಯಾಟ್ ಅಯ್ಯೋ ಅಂತ ಓಂಕಾರ. ಇವ ಶ್ರೀ ಅದಕ್ಕೆ ಸುಚ್ಚಿ ನಾ ಎಲ್ಲಿ ಉಕ್ಕೋಲಿ ಮಮ್ಮಿ, ನಾ ಎಲ್ಲಿ ಉಕ್ಕೋಲಿ ಮಮ್ಮಿ, ನಾ ಎಲ್ಲಿ ಉಕ್ಕೋಲಿ ಅಂತಿವ. ನಮ್ ಶ್ರೀಗೆ ನಿದ್ದೆ ಎಕ್ದಮ್ ಜೋರ್ ಬಂದೈತ್ರಿ. ನೀ ಬಾ ನಾ ಮುಕ್ಕೋತೀನಿ, ನಾ ನಿನ್ ಬಲ್ಲೆ ಮುಕ್ಕೋತೀನಿ. ಶ್ರೀ ಮೆಣಸಿನ್ಕಾಯಿ ಬರ್ಬೇಡಪ್ಪ, ನಾ ಕೈ ತಕೋತೀನಿ ಸರಿ.
ಆ ಕಡೆ ಹೋಗು, ಅಲ್ರನ್ಯಾಗ ಹೋಗು ಚಿನ್ನ ಅಂತ.
ಆದ್ರೂ ಎಲ್ಲರ ಮೊದಲು ನಾನು ಬಂದು ಎಷ್ಟೊಂದ್ ದಿನ ಅದಿದ್ದೇನೆ ಅದಿನಂದ್ರು ಈ ಕೆಲಸ ಏನಿಲ್ರಿ ನಾ ಮಾಡಾಕ ಸದ್ಯಕ್ಕ. ನಂಗೆ ದೊಡ್ಡ ದೊಡ್ಡ ಆಸನ ಮಾಡೋದೆಲ್ಲ ನಮ್ಮ ಅಕ್ಕ ಮಾಡ್ಕೋತ. ಇವತ್ತು ನಮ್ಮ ಖುಷಿ ಜಂಪರ್ ಹಾಕಿ ಬರೋದು ಓ ಜಡ್ಸಕತ್ಲವ. ಈ ಬರೋದು ಬಂದ್ರ ಚಲೋ ರೀ.
ಹಿಂಗ ಎಷ್ಟೋ ಸಲ ಗುಳು ಗುಳು ಮಾಡಿ ನಾವು ಮೂಗ್ ಹಿಂಗ ಹಿಡಿದು ನಿಗ್ರಿಸಿ ಏನೇನೋ ಮಾಡ್ಬೇಕಂದ್ರ ಅದು ಒಳ್ಳೆ ಹೋತಂದ್ರ ತ್ರಾಸ್ ಭಾಳ ಆಗುತ್ತ.
ಮರ ತಂಬಾರ.
ಎಫರ್ಟ್ ಎಲ್ಲ ಹೋಗ್ಬಿಡುತ್ತಾನ.
ಅದು ಕೆಲಸ ಏನ್ ಇರ್ತದ ಬಂದ್ ಹೋತಂದ್ರ ಏನು ಅನ್ಸಂಗಿಲ್ಲ ಸೀನು. ಮತ್ತೆ ಕಟಾಸಿರಿ ಏನ್ರ
ಸರು ಅಲ್ಲಿ ಹೊರ ಸ್ಟೂಲ್ ಮ್ಯಾಗ ಮರ ಐತ್ ನಮ್ಮ ಸ್ಟೂಲ್.
ಮರ ತಂಬಲ್ಲ. ಸರಿ, ಮಾತಾಡವ ತುಟ್ಟು.
ಲಾಗ್ ಮಾಡವ.
ಮಮ್ಮಿ, ಒಂಚೂರು ಮಾತಾಡು.
ಹ್ಞೂ. ಏ, ಏನು ಮಾತಾಡೋದು?
ಬಗಮ್ಮ, ನೀ ಮಾತಾಡು.
ಈ ಬೀಜ ತೊಳಗದಾವಲ್ರಿ, ಇವನ್ನ ಮಮ್ಮಿ ಕೇರ್ಕೆ ಬೀಜ ತೆಗೆದು ಈ ಮೆಣಸಿನ್ಕಾಯಿ ಕುಡಿಸ್ತಾಳ್ರಿ. ಅವು ಬೀಜ ಬಾ.
ಅದು ಭಯ ಹಂಗತೆ. ನಮ್ಮವ್ವ ಬರ್ತಾಳ ಏನ, ಎಲ್ಲಾರು ಹೊರಗೆ ಹೋಗಿ ಬರ್ದಾಗ ಏನೋ ಕೆಲಸ ಮಾಡಲಿಕ್ಕೆ ಏನ್ರ ಅಂತಾಳ ಏನ ಹಿಂಗ. ಅದು ಭಯದಿಂದ ನಾವು ಅಷ್ಟು ಭಯ ಭಕ್ತಿಲಿಂದ ಇದ್ದೀವಿ. ನೀ ಸರಿ, ನನ್ ಕೈ ಮೆಣಸಿನ್ಕಾಯಿ ಸರಿ. ಈಗ ಹಂಗ ಇರ್ತಿದ್ದಿಲ್ಲ. ಈ ಮದುವೆ ಟೈಮ್ನಾಗ ಸೈತಾ ಆಂಟಿ ಹೇಳ್ತಾಳಲ್ಲ, ನಾ ಏನ ಎದ್ಕ ಬಂದ ನಾನ ಮಾಡಿದ್ನಂತಾಳ ಲೇಕ.
ಹ್ಮ್. ಇದು ಹೆಸರಿಡಾಗ, ಇಲ್ಲ ಇಲ್ಲ, ಹೆಸರಿಡಾಗ ತಾನೇ ಎದ್ದು ಅಡಿಗೆ ಮಾಡ.
ತನ್ನ ಎಂಗೇಜ್ಮೆಂಟ್ನಾಗ ನಾಷ್ಟ ತಾನ ಮಾಡಿದ್ಲಂತ. ನನ್ನ ಎಂಗೇಜ್ಮೆಂಟ್ನಾಗ ನಾಷ್ಟ ರೆಡಿಯಾಗಿ ನಾನು ನಾಷ್ಟ ನಾನಾ ಮಾಡಿ ನಂದಿದ್ಲು ಸೈತಾ ಆಂಟಿ.
ನಾ
ಅವು ನಮಗ ಬೈತಾರನ್ನೋ ಭಯ ಅಲ್ಲ, ಸಿಚುವೇಶನ್ ಹಂಗ ಇರ್ತಿತ್ತದು. ನಮ್ಮ ಮನೆಗೆ ಮಂದಿ ಬಂದಾರ, ನಮ್ಮ ಮನೆ ಫಂಕ್ಷನ್ ಮಂದಿ ಬಂದಾರ.
ಹ್ಮ್.
ನಾವ್ ನಮ್ಮ ಮನ್ಯಾಗ ಇರೋರ ನಾವಿಸ್ ಮಂದಿ ಯಾರ ಮಾಡ್ಲಂತ ಹೆಂಗ್ ಕುಂದ್ರದಾಗತ್ ನಮಗ? ನಾವ ಮಾಡ್ಬೇಕಿತ್ತು.
ಏ, ಇವನ್ನೆಲ್ಲ ಹಾಕ್ಲ?
ಈಗ ಬಂತ್ ನೋಡವ.
ಎಫರ್ಟ್ ಹಾಕಿದ್ದಕ್ಕೂ ಲಾಸ್ ಆಗಲಿಲ್ಲ.
ಹಾ, ಈಗ ಚಲೋ ಆತ. ಇದೊಂದಿಷ್ಟು ನಾಳೆ ಒರ್ಸ್ಕೊಳದಾರ ಏನಾರ ಮಾಡು. ಇರ್ಲಿಕ್ಕಂದ್ರ ಹಂಗ ತುದಿ ಗುಂಡಿಲೆ ಕುಂತ್ರ ಓಂಕಾರ ಭೀಮ್ಕಾರ ಉಚ್ಚಿ ಒಯ್ದು ಬಗನ ಚಡ್ಡಿರ್ಲಲ್ಲ ಹಂಗ ಕುಂತ ಎದ್ರ ಸೃಷ್ಟಿ
ಹ್ಞೂ, ಮತ್ತ ವರ್ಷ ಬೇಕವ. ಸರಿ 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 ಹೊಸ್ರಿ. ಆ ಕಡೆ ಅದೇ ಸರಿ ಅಪ್ಪ.
ಹ್ಮ್.
ಬಗ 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 ರೂಮಿನ ತುಂಬ ಘಾಟ್ ನೋಡಿ. ಇಲ್ಲೇ ಮಾಡಿದ್ದ ಬೇಷ್ ಆತ, ಅಲ್ಲಿ ಹೋಗಿದ್ರ ಹಾಕಿದ್ದಿಲ್ಲ ಅದು ಕೆಲಸ.
ನೀವೇ ಅಲ್ಲೇವ ಹಾಲ್ ರೂಮ್ನಾಗ ಹೋಗಂಬಾ.
ನಾನಲ್ಲ, ನಿಮ್ಮ ಮಮ್ಮಿ ಅಂದೇನ. ಅದಕ್ಕೆ ಅಲ್ಲಿ ರೂಮ್ನೆ ಮಾಡುವ, ಇಲ್ಲೇ ಮಾಡೋಣ ಅಂತ ಹೇಳಿ. ಹಂಗೈತ್ ನೋಡ್ರಿ ಫ್ರೆಂಡ್ಸ, ಎಲ್ಲ ನಮ್ದು ಕತಿ ಹಕೀಕತ್ತ. ಸರ್ ಮೆಣಸಿನ್ಕಾಯಿ ಸೊಸಿರಿ ಸ್ವಚ್ಛಗ ಕೈ ತಗೊಂಡು ಹಾಸಿಗೆ ಹಾಸ್ಕೊಂಡ್ ಆರಾಮ್ ನೆಮ್ಮದಿಲಿಂದ ಮಕ್ಕೋತಿ.
ಏ,
ಮತ್ತೆ ನಾಳೆಲಿಂದ ರೊಟೀನ್ ಸ್ಟಾರ್ಟ್ ಆಗುತ್ತಾ. ಬಾಯ್.
ಬಾಯ್.